Akashvani Mangalore. Kavyayana ಕವಿ ಮುದ್ದಣನ ಶ್ರೀರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ. ಈಗ ಕಾವ್ಯಯಾನದ ಐವತ್ತನೆಯ ಹೆಜ್ಜೆ. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸುವವರು ಡಾಕ್ಟರ್ ಸುಬ್ರಹ್ಮಣ್ಯ ಪದ್ಯಾಣ, ವ್ಯಾಖ್ಯಾನಕಾರರು ಡಾಕ್ಟರ್ ಬಿಎಂ ಶರಭೇಂದ್ರ ಸ್ವಾಮಿ.
ಅಶ್ವಮೇಧಯಾಗದ ಕುದುರೆಯ ಬೆಂಗಾವಲಿಗೆ ಹೊರಟಂಥ ಶತ್ರುಘ್ನನಿಗೆ ಮಂತ್ರಿ ಸುಮತಿ ಕಾಮಾಕ್ಷಿ ದೇವಿಯನ್ನು ಒಲಿಸಿಕೊಳ್ಳಲು ತಪಸ್ಸಿಗೆ ಕುಳಿತಂಥ ಸುಮದ ರಾಜನ ಕಥೆಯನ್ನು ಹೇಳ್ತಾ ಇದ್ದಾನೆ. ಸುಮದ ರಾಜನ ತಪಸ್ಸಿಗೆ ಹೆದರಿದಂಥ ಇಂದ್ರ ಕಾಮದೇವನನ್ನು ಕರೆದು ಸುಮದ ರಾಜನ ತಪಸ್ಸನ್ನು ಭಂಗ ಮಾಡಲಿಕ್ಕೆ ಕಳುಹಿಸಿಕೊಡ್ತಾನೆ. ಕಾಮದೇವ ಗೆಳೆಯ ವಸಂತನನ್ನು ಕೂಡಿಕೊಂಡು ಯುದ್ಧದ ಸಿದ್ಧತೆಯನ್ನು ಮಾಡಿಕೊಳ್ತಾನೆ. ಮೊದಲಿಗೆ ತೆಂಕಣದ ಗಾಳಿಯನ್ನು ಕಳಿಸಿಕೊಡ್ತಾನೆ. ಗಾಳಿ ಸೋತು ಹೋಗ್ತದೆ. ಸ್ವತಃ ಕಾಮದೇವನೇ ಬರ್ತಾನೆ. ಕಾಮನೂ ಕೂಡ ಸುಮದ ರಾಜನ ತಪಸ್ಸಿನ ತಾಪಕ್ಕೆ ಮೇಣದಂತೆ ಕರಗಿ ಹೋಗ್ತಾನೆ. ಆಗ ಅಪ್ಸರೆಯರ ಪಡೆಯೇ ತಮ್ಮ ಶೃಂಗಾರದ ಹಾವಭಾವದಿಂದ ತಪೋಭಂಗ ಮಾಡಲಿಕ್ಕೆ ಆಗಮಿಸ್ತದೆ. ಮಂಜುಘೋಷಿ ಅನ್ನುವಂಥ ಅಪ್ಸರೆ ತಪಸ್ವಿಯನ್ನ ಕೆಣಕಲಿಕ್ಕೆ ಪ್ರಯತ್ನಿಸ್ತಾಳೆ, ಸಾಧ್ಯ ಆಗೋದಿಲ್ಲ. ರಂಭೆ ಬರ್ತಾಳೆ, ಶೃಂಗಾರದ ಮಾತುಗಳಿಂದ ಯೋಗಿಯನ್ನ ಜಯಿಸಲಿಕ್ಕೆ ಬಯಸ್ತಾಳೆ, ಆದರೆ ಅವಳ ಬಯಕೆ ಈಡೇರೋದಿಲ್ಲ. ತಪೋಭಂಗ ಮಾಡುವಲ್ಲಿ ನಿಷ್ಣಾತಳಾದಂಥ ಮೇನಕೆ, ಅಂದರೆ ಹಿಂದೆ ವಿಶ್ವಾಮಿತ್ರನ ತಪೋಭಂಗ ಮಾಡಿದಂತಾಕೆ, ಆಕೆ ಅನುನಯದಿಂದ ರಾಜನನ್ನ ಒಲಿಸಿಕೊಳ್ಳಿಕ್ಕೆ ನೋಡ್ತಾಳೆ. ಆ ತಪಸ್ವಿ ಕಣ್ಣೆತ್ತಿಯೂ ಕೂಡ ಅವಳನ್ನು ನೋಡಲಿಲ್ಲ. ಹೀಗೆ ಮೇನಕೆ ಸುಮತರಾಜನನ್ನ ಅನುನಯದಿಂದ ಮಾತನಾಡಿಸ್ತಾ ಇರಬೇಕಾದ್ರೆ ಇದನ್ನು ಕಂಡಂಥ ತಿಲೋತ್ತಮಿಗೆ ಸಿಟ್ಟು ಬರ್ತದೆ. ಅವಳು ಒಮ್ಮೆಲೆ ರಾಜನನ್ನ ಬೈಲಿಕ್ಕೆ ಪ್ರಾರಂಭಿಸ್ತಾಳೆ.
ಆಗಳ್ ಕಿಕ್ಕಿರಿದ ಕಕ್ಕಸ ಮೊಲೆಯ ತಿಲೋತ್ತಮೆ ಮೇನಕೆಯ ನುಡಿಯನು ಅನುಕರಿಸಿ ಜತಿರಾಯನೊಳ್ ಏನೆಲೆ ಸಂಡ ಪೆಂಡಿರುವಂದು ಕರೆಯೇ ಆರೆನೆಂಬ ನಿನ್ನ ಗಂಡುಗಲಿತನ ಮಂಸುಡು ನಿನ್ನ ಗಂಡುಗಲಿತನ ಮಂಸುಡು ಪಂದೆಯರ್ಗೆಂತಂತು ನೀಂ ಕುರಿ ಪೆಣ್ಗಂಜುವೆ ಆ ನಿನ್ನೀ ಪುಟ್ಟಿಂಗೇನೆಂಬೆನೋ ಆ ನಿನ್ನೀ ಪುಟ್ಟಿಂಗೇನೆಂಬೆನೋ ಚೀ ನಿನಗೀ ಯೌವನ ಮೇಕೆಯೋ ಆಣ್ಬರಿಜೇಕೆಯೋ ಏನೆಮ್ಮಂ ಕಂಡು ಬೆದರಿ ಮರವಟ್ಟೈ, ಏನೆಮ್ಮಂ ಕಂಡು ಬೆದರಿ ಮರವಟ್ಟೈ ಎಂದು ಕೊರಚಾಡಿದಳ್.
ಮೇನಕೆ ಹಾಗೆ ರಾಜನನ್ನ ಪ್ರೀತಿಯಿಂದ ಮಾತನಾಡಿಸ್ತಾ ಇರುವಾಗ ನಿಬಿಡವಾದ ಘನಕುಚದ ತಿಲೋತ್ತಮೆ ಮುಂದೆ ಬರ್ತಾಳೆ. ಬಂದವಳೇ ಆ ಯೋಗಿಯನ್ನ ಕಂಡು, ಏನೆಲೋ ಷಂಡ, ಇಷ್ಟೆಲ್ಲ ಚಲುವಾದ ಸ್ತ್ರೀಯರು ಬಂದು ನಿನ್ನನ್ನು ಕರೆದ್ರೂ ನೀನು ಅಚಲನಾಗಿ ನಿಂತಿದ್ದೀಯಲ್ಲ, ನೀನು ನಿಜವಾಗಿಯೂ ಸ್ತ್ರೀಯರನ್ನ ಸೇವಿಸುವಲ್ಲಿ ಅಸಮರ್ಥ ಅನ್ನೋದನ್ನು ನೀನು ತೋರಿಸ್ತಾ ಇದ್ದೀಯ. ನಿನ್ನ ಗಂಡಸ್ತನಕ್ಕೆ ಒಂದಿಷ್ಟು ಬೆಂಕಿ ಹಾಕ. ನೀನು ಕುರಿಯ ಹಾಗೆ ಹೇಡಿ, ದುರ್ಬಲ, ಹೆಂಗಸರಿಗೆ ಅಂಜುತ್ತೀಯಲ್ಲ, ನೀನೆಂಥ ಗಂಡಸಯ್ಯ? ನಿನ್ನ ಈ ಜನ್ಮಕ್ಕೆ ಏನು ಹೇಳಬೇಕು ನನಗೆ ತಿಳಿಯೋದಿಲ್ಲ. ಛೀ, ಚೆಲುವೆಯರ ಸುಖವನ್ನು ಅನುಭವಿಸುವ ಯೋಗ್ಯತೆ ಇಲ್ಲದ ನಿನಗೆ ಛೀ ಈ ಯೌವನ ಬೇರೆ ಕೇಡು. ಆಹಾಹಾ, ಹುಟ್ಟಿಬಿಟ್ಟ ಗಂಡಸಿನ ರೂಪ ತೊಟ್ಟು ನಮ್ಮನ್ನು ಕಂಡು ಹೆದರಿ ಮರಗಟ್ಟಿಬಿಟ್ಟಿಯಲ್ಲ ಅಂತ ಹೀಯಾಳಿಸಿ ಚುಚ್ಚು ಮಾತುಗಳನ್ನು ಆಡ್ತಾಳೆ ತಿಲೋತ್ತಮೆ. ತಿಲೋತ್ತಮೆ ಅವನನ್ನು ಚುಚ್ಚು ಮಾತುಗಳಿಂದ ನಿಂದಿಸಿ ಆತನ ತಪೋಭಂಗ ಮಾಡಲಿಕ್ಕೆ ಹೋಗಿ ತಾನೇ ಮುಖಭಂಗವನ್ನು ಅನುಭವಿಸ್ತಾಳೆ. ಇದೆಲ್ಲವನ್ನೂ ಕಂಡು ಸುಮ್ಮನೆ ನೋಡ್ತಾ ಇದ್ದಂಥ ಊರ್ವಶಿಗೆ ಇದೆಲ್ಲ ಆಗದ ಮಾತು ಅಂತ ಮನದಟ್ಟಾಗ್ತದೆ. ಆಗ ಹೇಳ್ತಾಳೆ,
ಇಂತೆಂದಾಡುವ ತಿಲೋತ್ತಮಯನಾಕ್ಷೇಪಿಸಿ ಕುಡುನೋಟದ ಕುಡಿಯುರುವಿನೂರ್ವಶಿ ಪೋ ಪೋಗಿರೇ ಬೂದಿಯ ಬರುಜೋಗಿಯನು ಉಳಿದತ್ತಂ ಪೆಣ್ಗಳಿರ್ದುಂ ನಾಣಳಿದು ಗಳಿಸಾಳಿ ವೆಣ್ಗಳೊಂದು ಮಾಳ್ಕೆಯೇ ನಿಂತು ನುಡಿವರೇ. ಎಂತೆಂತೋ ಬೊಮ್ಮನಂದಂ ದುಡಿದ ಕಡಿಯಲ್ಗಳಿ ನಟ್ಟೆಯನೊಂದಂಬಿಗಿದು ತೋವಲಂ ಪೊದೆಯಿಸಿ ಪುಸಿಯ ಸಿಯಸುವಂದಂ ತುಂಬಿ ಬಿನದಕ್ಕಿ ವನದತ್ತಣ್ಗಟ್ಟಿರ್ಕುಮಲ್ಲದಿ ಜೀವಿಯೊಳ್ ಮಾನಸರ ಲಕ್ಕಣಮುಂ ಪುರುಳುಮುಂಟೆ ಪೋ ಮಾಣ್ ವಿಹಾರಂ ನೇರಮಾಯ್ತು ಪೋ ಮಾಣ್ ವಿಹಾರಂ ನೇರಮಾಯ್ತು ನಡೆ ಪೋಪಂ ಎಂದಿರಿದು ನುಡಿದಳ್.
ಗಂಡಸಿನ ರೂಪು ತೊಟ್ಟು ಹುಟ್ಟಿದ ಹೇಡಿ ನೀನು, ಹೆಂಗಸರನ್ನ ಕಂಡು ಹೆದರಿದವನು ನೀನು ಅಂತ ತಿಲೋತ್ತಮೆ ತಪೋನಿರತನಾದಂಥ ಸುಮದರಾಜನನ್ನ ಚುಚ್ಚು ಮಾತುಗಳಿಂದ ಹೀಯಾಳಿಸ್ತಾ ಇರುವಾಗ ಓರೆ ನೋಟದ ಚೂಪಾದ ಹುಬ್ಬಿನ ತುದಿಯುಳ್ಳ ಊರ್ವಶಿ ಮುಂದೆ ಬಂದು ತಿಲೋತ್ತಮೆಯ ಮಾತುಗಳನ್ನು ಆಕ್ಷೇಪಿಸ್ತಾಳೆ. ಏ ನೀವೆಲ್ಲ ಆಚೆ ಹೋಗಿ, ಆಚೆ ಹೋಗಿ. ಬೂದಿ ಬೆಳೆದುಕೊಂಡಂಥ ಬರುಜೋಗಿ ಅಂದರೆ ನಿರರ್ಥಕನಾದಂಥ ಯೋಗಿ, ನಿಷ್ಪ್ರಯೋಜಕನಾದಂಥ ಈ ಯೋಗಿಯನ್ನ ಇಲ್ಲಿಯೇ ಬಿಟ್ಟು ಆಚೆ ಹೊರಡ್ರಿ ನೀವೆಲ್ಲ. ನಿಮಗೆ ನಾಚಿಕೆ ಆಗೋದಿಲ್ವೇ? ಹೆಂಗಸರಾಗಿ ನಾಚಿಕೆ ಬಿಟ್ಟು ಗಳಿಸಾಳಿ ವೆಣ್ಗಳೊಂದು ಮಾಳ್ಕಿಯಿಂ. ಗಳಿಸಾಳಿ ವೆಣ್ ಅಂದರೆ ಹಣ ಸಂಪಾದನೆ ಮಾಡೋದನ್ನೇ ಉದ್ಯೋಗವಾಗಿಸಿಕೊಂಡಂಥ ಹೆಣ್ಣು, ಅಂದರೆ ವೇಶ್ಯೆ ಅಂತ ಅರ್ಥ. ವೇಶ್ಯೆಯರ ಹಾಗೆ ಮಾತಾಡ್ತಿದ್ದೀರಲ್ಲ ನೀವು. ಸೃಷ್ಟಿಕರ್ತನಾದಂಥ ಆ ಬ್ರಹ್ಮ ಅಲ್ಲಿ ಇಲ್ಲಿ ಮುರಿದು ಬಿದ್ದಂತಹ ಎಲುಬುಗಳನ್ನು ತಂದು ಜೋಡಿಸಿ ಅವುಗಳನ್ನು ಕಟ್ಟಿ ಅದಕ್ಕೆ ತೊವಲಂ ಪೊದೆಯಿಸಿ ಅಂದರೆ ತೊಗಲನ್ನು ಹೊದಿಸಿ ಪುಸಿಯಸು ಒಂದಂ ತುಂಬಿ ಸುಮ್ಮನೆ ಇರಲಿ ಅಂತ ಅದಕ್ಕೆ ದುರ್ಬಲವಾದಂತಹ ಜೀವವೊಂದನ್ನು ತುಂಬಿ ಬಿನದಕ್ಕಿ ವನದ ತಣ್ಗಟ್ಟಿರ್ಕುಂ, ವಿನೋದಕ್ಕೆ ಅಂತ ಅಂದರೆ ತಮಾಷೆಗೆ ಇರಲಿ ನೋಡುವ ಆಟ ಹೇಗೆ ಹೇಗಾಡ್ತದೆ ಇದು ಗೊಂಬೆ ಅಂತ, ಆ ಗೊಂಬೆಯ ಹಾಗೆ ಈ ಕಾಡಿನಡಿಗೆ ಕಳುಹಿಸಿರ್ಬೋದು. ಸರಿಯಾಗಿ ನೋಡಿ ಅವನನ್ನು, ಅವನಲ್ಲಿ ಮನುಷ್ಯನ ಲಕ್ಷಣವಾಗಲಿ ಅಥವಾ ಅದರ ಸಾರವಾಗಲಿ ಏನಾದರೂ ಇದೆಯಾ ಅವನ ಹತ್ರ? ಹಾ, ಇರಲಿ ಇರಲಿ, ಎಲ್ಲ ಹೊರಡಿ, ಏನೋ ವಿಹಾರಕ್ಕೆ ಇಲ್ಲಿಗೆ ಬಂದಿದ್ದೆವು ಅಂತ ಅಂದುಕೊಳ್ಳೋಣ, ನಡೀರಿ ಹೋಗುವ ಅಂತ ಆ ಸುಮದರಾಜನನ್ನ ಕುರಿತು ಚುಚ್ಚಿ ನುಡಿತಾಳೆ ಊರ್ವಶಿ.
ಕೇಳ್ದೇವಾಂಗನೆಯರಿಂತು ಪೊಗಳ್ದುಂ ತಗಳ್ದುಂ ಬೈದುಂ ಭಂಗಿಸಿಯುಂ ನುಡಿಸಿದೊಡಂ ಮೋನಮನೊಡೆಯದ ಕಣ್ದೆಳೆಯದ ಕದಲದ ರಾಯನ ಕಟ್ಟಾಯಸದ ತಪದ ಬಲ್ಮೆಯಂ ಕಂಡು ದೂರದೆ ಕೈ ಮುಗಿದು ಬೆಂಗೊಟ್ಟರು. ಕಾವನಾವ ನಾಡನೋ ಪೊಕ್ಕಂ.
ಆಗ ಮಂತ್ರಿ ಸುಮತಿ ಶತ್ರುಘ್ನನಿಗೆ ಹೇಳ್ತಾನೆ, ಕೇಳು ಶತ್ರುಘ್ನ, ಹೀಗೆ ಅಪ್ಸರಾಸ್ತ್ರೀಯರಲ್ಲಿ ಕೆಲವರು ಆ ತಪಸ್ವಿಯನ್ನ ಹೊಗಳಿದ್ರು, ಕೆಲವರು ತೆಗಳಿದ್ರು, ಕೆಲವರು ಬೈದರು, ಭಂಗಿಸಿದ್ರು. ಏನು ಮಾಡಿದರೂ ಕೂಡ ಆ ತಪಸ್ವಿ ಸುಮದರಾಜ ತನ್ನ ಮೌನವನ್ನು ಮುರಿಲಿಲ್ಲ, ಕಣ್ತೆರಿಲಿಲ್ಲ, ಅಲುಗಾಡಲಿಲ್ಲ.
ಆ ರಾಜನ ಉಗ್ರತರವಾದಂತಹ ತಪಸ್ಸನ್ನು ಕಂಡು ಆ ಬಡಜೋಗಿಯನ್ನು ಗೆದ್ದೇ ಗೆಲ್ತೇವೆ, ಆತನ ತಪೋಭಂಗ ಮಾಡೋದು ನಮಗೆ ಚೀಟಿಕೆ ಹೊಡೆದಷ್ಟು ಸುಲಭ ಅಂತ ಅಂದುಕೊಂಡು ಬಂದಿದ್ದಂಥ ಅಪ್ಸರೆಯರೆಲ್ಲ ದೂರದಿಂದಲೇ ಆ ತಪಸ್ವಿಗೆ ಕೈ ಮುಗಿದು ತಮ್ಮ ಸೋಲನ್ನು ಒಪ್ಪಿಕೊಂಡು ಆತನಿಗೆ ಬೆನ್ನು ಕೊಟ್ಟು ಹೋದರು, ಅಂದರೆ ಮರಳಿ ಹೋದರು. ನನಗೆ ಸಮನಾರಿಲ್ಲ, ಶಿವನನ್ನೇ ಸೋಲಿಸಿದವನು ನಾನು, ಈ ಬಡಗೊಂದೆ ದವಸಿ ಯಾವ ಲೆಕ್ಕ ಅಂತ ಅಹಂಕಾರದಿಂದ ಬಂದಂಥ ಆ ಕಾಮದೇವ ಈಗ ಯಾವ ನಾಡ ಹೊಕ್ಕನು ಅಂದರೆ ಈ ಕಾಡಲ್ಲಿ ನನ್ನ ಆಟ ನಡೆಯಲಿಲ್ಲ ಅಂತ ಮುಖಭಂಗಕ್ಕೊಳಗಾದಂಥ ಕಾಮದೇವ ನಾಡಿನಲ್ಲಿ ಏನಾದರೂ ನನ್ನ ಕೆಲಸ ಆದೀತೆ ಅಂತ ನೋಡಲಿಕ್ಕೆ ಹೊರಟಿರಬೇಕು ಅನ್ನೋದು ಇದರ ಅರ್ಥ. ಸುಮದರಾಜ ಕಾಮದೇವನ ಬಾಣಕ್ಕಾಗಲಿ ಅಪ್ಸರೆಯರ ಚೆಲುವಿಗಾಗಲಿ ಸೋಲದೆ ನಿಶ್ಚಲವಾಗಿದ್ದ ಅನ್ನೋದನ್ನು ಕವಿ ಈ ಭಾಗದಲ್ಲಿ ಪ್ರತಿಪಾದಿಸಿದ್ದಾನೆ.
ಇತ್ತಲಿಂತಾಗೆ ರಾಯನ ನಿಚ್ಚಟದ ಭಕ್ತಿಗೊಲ್ದು ಕೆಲವಾನುಂ ದಿನಕ್ಕೆ ದೇವಿ ಮೈದೋರಿದಳ್. ಇಂತು ತನ್ನ ಕಣ್ಣಿದಿರೊಳ್ ಮೂರ್ತಿಗೊಂಡ ಆದಿಮಾಯೆಯಂ ಕಣ್ಣಾರೆ ಕಂಡು ಆನಂದಾಬ್ಧಿಯೊಳ್ ಓಲಾಡಿಯುಂ ಪಾಡಿಯುಂ ಪೊಗಳ್ದುಂ ಮಣಿದುಂ ದೈನ್ಯದಿಂ ಎಲೆ ಮಾತೆ ನೀಂ ಭಕ್ತವತ್ಸಲೆ ಸಾಜಂ ಧ್ಯಾನಗಮ್ಯ ಸಾಜಂ ಸಕಲೇಷ್ಟಪ್ರದಾಯಿನಿ ಸಾಜಂ ಆದಿಶಕ್ತಿಯನಿಸಿರ್ದುಂ ಮೂಗವಲಿಂ ಹರಿಹರ ಬ್ರಹ್ಮರ್ಕಳಂ ಮೋಹಿಸಿದ ನಿನ್ನೀ ಮಾಯಾವಿನೋದಮನಾರರಿಗುಂ ಎನ್ನನುದ್ಧರಿಸೌ ಎಂದು ಬಗೆ ಬಗೆಯಳ್ ತುತಿಸುತಂ ಅಡಿಗೆರಗಿದಂ.
ಯಾವ ಆಸೆ ಆಮಿಷ ಪ್ರಲೋಭನೆಗಳಿಗೆ ಒಳಗಾಗದಂಥ ಸುಮದರಾಜ ನಿಶ್ಚಲವಾದ ಭಕ್ತಿಯಿಂದ ದೇವಿ ಕಾಮಾಕ್ಷಿಯನ್ನ ಧ್ಯಾನಿಸುತ್ತಾ ಇರಲಾಗಿ ಕೆಲವು ದಿನಗಳ ಬಳಿಕ ರಾಜನ ನಿಷ್ಕಲ್ಮಶವಾದ ಭಕ್ತಿಗೆ ಮೆಚ್ಚಿದ ದೇವಿ ಕಾಮಾಕ್ಷಿ ಸುಮದರಾಜನ ಮುಂದೆ ಪ್ರತ್ಯಕ್ಷಳಾಗ್ತಾಳೆ. ಹೀಗೆ ತನ್ನ ಕಣ್ಣೆದುರಲ್ಲೇ ರೂಪುವೆತ್ತು ನಿಂತಹ ಆ ಆದಿಮಾಯಿಯನ್ನ ಸುಮದರಾಜ ಕಣ್ಣಾರೆ ಕಂಡು ಆನಂದ ಸಾಗರದಲ್ಲಿ ಓಲಾಡ್ತಾನೆ.
ದೇವಿಯನ್ನು ಕಂಡು ಹಾಡಿದ, ಹೊಗಳಿದ, ತಲೆಬಾಗಿ ನಮಸ್ಕರಿಸಿದ ಮತ್ತು ದೈನ್ಯದಿಂದ ಹೇಳ್ತಾನೆ, ಅಮ್ಮ, ನೀನು ಭಕ್ತವತ್ಸಲೆ ಅನ್ನೋದು ನಿಜ. ನಿನ್ನ ಭಕ್ತರನ್ನ ಮಕ್ಕಳಂತೆ ಕಾಣುವವಳು ನೀನು. ಅವರ ಮೇಲೆ ತಾಯಿಯ ವಾತ್ಸಲ್ಯವನ್ನು ತೋರುವವಳು ನೀನು. ನೀನು ಧ್ಯಾನಗಮ್ಯೆ, ಧ್ಯಾನಕ್ಕೆ ಒಲಿಯುವವಳು, ಸಕಲೇಷ್ಟ ಪ್ರದಾಯಿನಿ, ಭಕ್ತರ ಎಲ್ಲ ಬಯಕೆಗಳನ್ನು ಈಡೇರಿಸುವವಳು ನೀನು. ಆದಿಶಕ್ತಿಯಾದಂಥ ನೀನು ಮೂಗವಲಿಂ ಹರಿಹರ ಬ್ರಹ್ಮರ್ಕಳಂ ಮೋಹಿಸಿ, ಮೂರು ಕವಲುಗಳಿಂದ ಹರಿಹರ ಬ್ರಹ್ಮರನ್ನು ಮೋಹಿಸಿದವಳು ನೀನು. ಅಂದರೆ ಆದಿಶಕ್ತಿಯೇ ಲಕ್ಷ್ಮೀ, ಪಾರ್ವತಿ, ಸರಸ್ವತಿಯರ ರೂಪ ಪಡೆದು ವಿಷ್ಣು, ಮಹೇಶ್ವರ, ಬ್ರಹ್ಮರನ್ನ ವರಿಸಿದಳು ಅನ್ನುವ ಕತೆ ದೇವಿ ಮಹಾತ್ಮೆಯಲ್ಲಿ ಬರ್ತದೆ. ಆದ್ದರಿಂದ ಆಕೆ ಮೂರು ಕವಲಾದವಳು. ಮೂಗವಲಿಂ ಹರಿಹರ ಬ್ರಹ್ಮರ್ಕಳಂ ಮೋಹಿಸಿದ ನಿನ್ನ ಮಾಯಾಲೀಲೆಯನ್ನ ಯಾರು ಬಲ್ಲರು ತಾಯೇ? ನೀನು ನನ್ನನ್ನು ಉದ್ಧರಿಸು ಉದ್ಧರಿಸು ಅಂತ ಸುಮದರಾಜ ಪರಿಪರಿಯಾಗಿ ದೇವಿಯನ್ನ ಸ್ತುತಿಸತೊಡಗಿದ.
ಆಗಳಾತನಂ ನಾಲ್ಕುಂ ಕೈಗಳಿನೆತ್ತಿ ಮಗನೇ ಪಿರಿದಾಯಸಂಗೊಂಡೈ, ಮಗನೇ ಪಿರಿದಾಯಸಂಗೊಂಡೈ, ನಿನ್ನಿಷ್ಟಾರ್ಥಂ ಸಿದ್ಧಿಪುದು ದಿಟಂ, ನಿನ್ನಿಷ್ಟಾರ್ಥಂ ಸಿದ್ಧಿಪುದು ದಿಟಂ.
ಆಗ ಭಕ್ತಿ ಪರವಶತೆಯಿಂದ ಸ್ತುತಿಸುವ ಸುಮದರಾಜನನ್ನ ತನ್ನ ನಾಲ್ಕೂ ಕೈಗಳಿಂದ ಮೇಲೆತ್ತುತ್ತಾಳೆ ದೇವಿ. ಮತ್ತೆ ಹೇಳ್ತಾಳೆ, ಮಗನೇ, ನೀನು ನನ್ನನ್ನು ಸಾಕ್ಷಾತ್ಕರಿಸಿಕೊಳ್ಳಲಿಕ್ಕೆ ಪಿರಿದಾಯಾಸಂಗೊಂಡೈ, ಬಹಳ ಕಷ್ಟವನ್ನು ಅನುಭವಿಸಿದೆಯಾ ನೀನು, ನಿನ್ನ ಇಷ್ಟಾರ್ಥ ಸಿದ್ಧಿಸುವುದು ನಿಶ್ಚಿತ ಅಂತ ಹೇಳ್ತಾಳೆ. ಈ ಮಾತನ್ನು ಕೇಳಿದಂಥ ಸುಮದರಾಜನಿಗೆ ಆಶ್ಚರ್ಯ ಆಗ್ತದೆ. ಯಾಕಂದರೆ ಆತನಿಗೆ ಯಾವುದೇ ಇಷ್ಟಾರ್ಥಗಳಿಲ್ಲ, ಏನನ್ನೋ ಪಡೆಯೋದಕ್ಕಾಗಿ ತಪಸ್ಸು ಮಾಡಿದವನೂ ಅಲ್ಲ. ಸಕಲ ವೈಭೋಗಗಳನ್ನು ತ್ಯಜಿಸಿ ಕೇವಲ ದೇವಿಯನ್ನು ಕಣ್ಣಾರೆ ಕಾಣಬೇಕು ಅಂತ ಬಂದವ, ಅದಕ್ಕಾಗಿ ತಪಸ್ಸು ಮಾಡಿದಂಥವ. ಹಾಗೆ ನೋಡಿದ್ರೆ ಆತನ ಇಷ್ಟಾರ್ಥ ಈಗಾಗಲೇ ನೆರವೇರಿಬಿಟ್ಟಿದೆ. ದೇವಿ ಪ್ರತ್ಯಕ್ಷಳಾಗಿದ್ದಾಳೆ, ದೇವಿಯ ದರ್ಶನ ಆಗಿದೆ. ಆದರೂ ದೇವಿ ಹೇಳ್ತಾಳೆ, ನಿನ್ನ ಇಷ್ಟಾರ್ಥ ಸಿದ್ಧಿಸುವುದು ಅಂತ.
ಎಂಬ ಶುಭರೂಪಿಣಿಯಂ ಕಾಮಾಕ್ಷಿಯಂ ನಿನ್ನಂ ಕಂಡೆನಗೆ ಪೆರತಾವುದೋ ಇಷ್ಟಂ.
ಆಗ ಸುಮದ ಹೇಳ್ತಾನೆ, ಮಂಗಳರೂಪಿಣಿಯಾದಂಥ ನಿನ್ನನ್ನು ಕಂಡ ಮೇಲೆ ನನಗೆ ಯಾವುದು ಇಷ್ಟ ತಾಯೇ? ನಿನ್ನನ್ನು ಕಾಣೋದಕ್ಕಿಂತ ಮಿಗಿಲಾದ ಬಯಕೆ ಯಾವುದಿದೆ ಈ ಜಗತ್ತಿನಲ್ಲಿ?
ಕಾವ್ಯಯಾನ ಮುದ್ದಣ ಕವಿಯ ಶ್ರೀರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ ಪ್ರಸಾರವಾಯಿತು.
ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸಿದವರು ಡಾಕ್ಟರ್ ಸುಬ್ರಹ್ಮಣ್ಯ ಪದ್ಯಾಣ, ವ್ಯಾಖ್ಯಾನಕಾರರು ಡಾಕ್ಟರ್ ಬಿಎಂ ಶರಭೇಂದ್ರ ಸ್ವಾಮಿ, ಪರಿಕಲ್ಪನೆ ಡಾಕ್ಟರ್ ವಸಂತಕುಮಾರ್ ಪೆರ್ಲಾ, ಪ್ರಸಾರ ಸಂಯೋಜನೆ ಡಾಕ್ಟರ್ ಬಿಎಂ ಶರಭೇಂದ್ರ ಸ್ವಾಮಿ.